ನಮಸ್ಕಾರ, ನಾನು BM Bhat, CPM Belthangady taluk ಕಾರ್ಯದರ್ಶಿ. ಬಂಧುಗಳೇ, ರಾಜಕೀಯ ಹೋರಾಟಗಳು ಜನರಿಗಾಗಿ. ಇವತ್ತು ರಾಜಕೀಯ ನಡೆಯುವುದು ಜನರಿಗಾಗಿ. ಆದರೆ ಆಡಳಿತಾರೂಢ ಪಕ್ಷಗಳು ಯಾರ ಪರವಾಗಿ ರಾಜಕೀಯ ಮಾಡ್ತವೆ? ಯಾರ ಪರವಾಗಿವೆ? ನೊಂದವರ ಪರವಾಗಿದೆಯಾ? ಅತ್ಯಾಚಾರ, ಕೊಲೆ, ಅನ್ಯಾಯ, ಮೋಸ, ವಂಚನೆಗೊಳಗಾದ ಪರವಾಗಿದೆಯಾ? ಯಾರು ಅತ್ಯಾಚಾರ, ಕೊಲೆ, ಮೋಸ, ವಂಚನೆ ಮಾಡುವವರ ರಕ್ಷಣೆ ಪರವಾಗಿದೆಯಾ? ದುಡಿಯದವರಿಗೆ ಸಂಬಳ ಸರಿಯಾಗಿ ಕೊಡುವವರ ಪರವಾಗಿದೆಯಾ? ಅಲ್ಲ, ಸಂಬಳ ವಂಚನೆ ಮಾಡುವ, ಸಂಬಳ ಕೊಡದ ಮಾಲಕರ ಪರವಾಗಿದೆಯಾ? ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ಈ ಎಲ್ಲ ದೃಷ್ಟಿಯಿಂದ ನಾವು ಒಂದು ರಾಜಕೀಯ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. 8/12/2025 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಮಂಗಳೂರು ಜ್ಯೋತಿ ಸರ್ಕಲ್ನಿಂದ ಮೆರವಣಿಗೆಯಲ್ಲಿ ತೆರಳಿ ಮಂಗಳೂರು ಕ್ಲಾಕ್ ಟವರ್ ಬಳಿ ಸಿಪಿಎಂ ಪಕ್ಷದ ರಾಜಕೀಯ ಹೋರಾಟ ನಡೀಲಿಕ್ಕಿದೆ. ಈ ಪ್ರದೇಶದ ಎಲ್ಲ ರೈತರು, ಕಾರ್ಮಿಕರು, ಜನಸಾಮಾನ್ಯರು, ಅಲ್ಪಸಂಖ್ಯಾತರು, ದಲಿತರು, ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು. ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು. 8/12/2025 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಮಂಗಳೂರಲ್ಲಿ ನಡೆಯುವ ಈ ಹೋರಾಟ ನಿಮಗಾಗಿ ನಡೆಯುವ ಹೋರಾಟ, ಅದುವೇ ರಾಜಕೀಯ ಹೋರಾಟ. ಇವತ್ತು ಅಲ್ಪಸಂಖ್ಯಾತರ ಹಕ್ಕುಗಳನ್ನು ದಮನ ಮಾಡೋದನ್ನು ಕಾಣ್ತಾ ಇದ್ದೇವೆ. ಒಂದು ಸಮುದಾಯದವನ್ನೇ ಒಂದು ಅಪರಾಧಿ ಸ್ಥಾನದಲ್ಲಿ ಕಾಣುವ ರೀತಿಯಲ್ಲಿ, ಎಲ್ಲರೂ ದೂರ ಪ್ರತ್ಯೇಕವಾಗಿ ಕಾಣುವಂಥ ರೀತಿಯಲ್ಲಿ ಎಷ್ಟು ನೋವಾಗ್ತದೆ. ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿ ಭಾರತ ದೇಶದ ಪ್ರಜೆಯಾಗಿ ಸಂವಿಧಾನಬದ್ಧ ಹಕ್ಕನ್ನು ಅನುಭವಿಸೋದಕ್ಕೆ ಬಿಡದ ರೀತಿಯಲ್ಲಿ ಪ್ರಚೋದನೆ ಕೊಡುವಂಥ ವ್ಯವಸ್ಥೆಗಳಾಗಿ ಇದೆ. ಅದನ್ನು ತಡೀಲಿಕ್ಕೆ ಸರ್ಕಾರದಿಂದ ಆಗ್ತಾ ಇಲ್ಲ. ಒಂದೆಡೆಯಲ್ಲಿ ಮನೆಯನ್ನೇ ಲಾಕ್ಡೌನ್ ಮಾಡ್ತಾ ಇರ್ತಾರೆ. ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ, ನಾನು ಏನು ಮಾಡಿದರೂ ಕೇಳೋರಿಲ್ಲ ಅಂತ ಹೇಳುವ ಧೋರಣೆಯುಳ್ಳಂಥ ಕೆಲವು ಮತಾಂಧರು, ಕೋಮುವಾದಿಗಳು, ಉಗ್ರವಾದಿಗಳು, ಇದನ್ನೆಲ್ಲ ನಾವು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಬೇಕಾ? ಇದೆಂಥ ರಾಜಕೀಯ ಇದು? ಕಾರ್ಮಿಕರಿಗೆ ದುಡಿದಕ್ಕ ಸಂಬಳ ಇಲ್ಲ, ಇದ್ದ ಸಂಬಳವನ್ನು ಕಡಿಮೆಯಾಗಿ ನಿರ್ಧಾರ ಮಾಡುವಂಥ ಸರ್ಕಾರದ ನೀತಿಗಳು. ಈ ಕಲ್ತ ಯುವ ಜನಾಂಗಕ್ಕೆ ಉದ್ಯೋಗ ಸೃಷ್ಟಿ ಇಲ್ಲ, ಉದ್ಯೋಗವೇ ಇಲ್ಲ, ಇದ್ದ ಉದ್ಯೋಗ ನೇಮಕಾತಿ ಇಲ್ಲ, ಎಲ್ಲ ಅಭದ್ರತೆ ಕೆಲಸಗಳು, ಗುತ್ತಿಗೆಆಧಾರಿತ ಕೆಲಸಗಳನ್ನು ಕೊಡ್ತಾ ಇದ್ದಾರೆ. ಯಾವುದು ಕೂಡ ಬದುಕಿಗೆ ನೆಮ್ಮದಿ ಕೊಡುವಂಥ ಒಂದು ವ್ಯವಸ್ಥೆ ಇಲ್ಲ. ಸರ್ಕಾರ ಯಾರ ಪರವಾಗಿದೆ? 1990ರಲ್ಲಿ ಅಕ್ರಮ ಸಕ್ರಮಕ್ಕೆ ಅರ್ಜಿ ಕೊಟ್ಟರೆ ಭೂಮಿಯ ಹಕ್ಕುಪತ್ರ ಇನ್ನೂ ಸಿಗಲಿಲ್ಲ. ಅರಣ್ಯವಾಸಿಗಳ ರಕ್ಷಣೆ ಇಲ್ಲ, ರೈತರಿಗೆ ರಕ್ಷಣೆ ಇಲ್ಲ. ಈ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ಸರ್ಕಾರದ ಧೋರಣೆಗಳನ್ನು ನೋಡಿ ನಾವು ಸುಮ್ಮನೆ ಕೂತ್ಕೊಳ್ಬೇಕೆ? ದಲಿತರಿಗಾಗುವ ಅವಮಾನ ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಬೇಕೆ? ಅಲ್ಪಸಂಖ್ಯಾತರಿಗಾಗಿರುವಂಥ ಅವಮಾನವನ್ನು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ಳೋದು ನಾನು ಭಾರತೀಯ ಅಂತ ಹೇಳಲಿಕ್ಕೆ ಆಗ್ತದ? ನಿಜವಾದ ಭಾರತೀಯ ದೇಶದ ಪ್ರಜೆಯಾದ ನಾವು ಈ ದುಡಿಯುವ ವರ್ಗದ ರಕ್ಷಣೆಗಾಗಿ ನಿಲ್ಲದೇ ಇದ್ದರೆ ಮತ್ತು ಯಾರ ಪರವಾಗಿ ನಿಲ್ಲಬೇಕು? ದೇಶ ಪ್ರೇಮ ಅಂದರೆ ಏನು? ಜನರ ಪ್ರೇಮ, ಜನರ ರಕ್ಷಣೆಯೇ ದೇಶ ಪ್ರೇಮ. ಜನರನ್ನೇ ರಕ್ಷಣೆ ಮಾಡದೆ ಖಾಲಿ ನಕ್ಷೆಯನ್ನು ರಕ್ಷಣೆ ಮಾಡಲಿಕ್ಕೆ ಆಗುತ್ತಾ? ಈ ಎಲ್ಲ ದೃಷ್ಟಿಕೋನದಿಂದ ಸಿಪಿಎಂ ಪಕ್ಷ ಈ ಒಂದು ರಾಜಕೀಯ ಹೋರಾಟ ಹಮ್ಮಿಕೊಂಡಿದೆ. 8/12/2025 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಮಂಗಳೂರು ಜ್ಯೋತಿ ಸರ್ಕಲ್ನಿಂದ ರ್ಯಾಲಿಯಲ್ಲಿ ತೆರಳಿ ಮಂಗಳೂರು ಕ್ಲಾಕ್ ಟವರ್ ಬಳಿ ಬೃಹತ್ ಹೋರಾಟ ನಡೀಲಿಕ್ಕಿದೆ. ಈ ಬಹುತ್ವ ಭಾರತವನ್ನು ಉಳಿಸೋಣ, ಬಹುತ್ವ ಭಾರತವನ್ನು ರಕ್ಷಿಸೋಣ. ನಾವೆಲ್ಲರೂ ಒಂದೇ, ನಮಗೆ ಯಾರು ಬೇರೆ ಅಲ್ಲ. ಅಪರಾಧಿ ಭಾವನೆ ಯಾರಿಗೂ ಬರಬಾರದು. ಈ ದೇಶದ ಪ್ರತ್ಯೇಕತೆಯನ್ನು ಕಾಣುವ ರೀತಿಯಲ್ಲಿ, ದೇಶದಲ್ಲಿ ನಾನೊಬ್ಬ ಬೇರೆ ಅಂತ ಹೇಳೋ ರೀತಿಯಲ್ಲಿ ಆ ನೋವು ಉಂಟು ಮಾಡೋದು ಅದು ಮಾನವ ಹಕ್ಕುಗಳ ಉಲ್ಲಂಘನೆ. ಸಂವಿಧಾನಬದ್ಧ ಹಕ್ಕನ್ನು ಕಸಿಯುವಂಥದ್ದು ಅದು ಈ ದೇಶದ ಸಂವಿಧಾನ ವಿರೋಧಿ ನಡೆಯಾಗ್ತದೆ. ಸರ್ಕಾರಕ್ಕೆ ಅದು ಅರ್ಥ ಆಗ್ತಾ ಇಲ್ಲ. ನಾವು ಅಂಥ ಸರ್ಕಾರವನ್ನು, ನಮ್ಮ ವಿರೋಧಿಯಾಗಿ ನಿಲ್ಲುವಂಥ ಈ ಸರ್ಕಾರವನ್ನು ಓಟು ಕೊಟ್ಟು ಗೆಲ್ಲಿಸಿದೇವಲ್ಲ, ಅದು ಇದೀಗ ನಮಗೆ ನೋವಾಗ್ತಾ ಇದೆ. ಏನೇ ಇರಲಿ, ಈ ಸರ್ಕಾರ ನಮ್ಮ ಪರವಾಗಿರುವಂತೆ ಮಾಡಬೇಕು. ನಮ್ಮ ಹೋರಾಟ ದೊಡ್ಡ ರೀತಿಯಲ್ಲಿ ನಡಿಬೇಕು. ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಯುವಕರ ಪರವಾಗಿ, ಇದರ ಮಹಿಳೆಯರ ಪರವಾಗಿ ಹಲವಾರು ತಿದ್ದುಪಡಿಗಳನ್ನು, ನ್ಯಾಯವನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಇವತ್ತು ಒಂದು ವಿಭಾಗವನ್ನು ಬೈಯುವುದು ಅಂತಾಗಲಿ, ಅಥವಾ ಕಾರ್ಮಿಕ ವರ್ಗವನ್ನು ನೋಯಿಸುವಂತಾಗಲಿ, ಅಥವಾ ಬೇರೆ ಬೇರೆ ವಿಭಾಗದ ಜನರನ್ನು ಅವಮಾನ ಮಾಡುವಂತಾಗಲಿ, ಇದು ನಿಜವಾಗಿ ಕೂಡ ಸಂವಿಧಾನಕ್ಕೆ ಧಕ್ಕೆ ತರುವಂಥ ವಿಚಾರಗಳಾಗಿರ್ತವೆ. ಆದ್ದರಿಂದ ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರ ಆಗಿರಲಿ, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಆಗಿರಲಿ, ಜನರ ರಾಜಕೀಯ ಮಾಡಬೇಕೇ ವಿನಃ ಕಾರ್ಪೊರೇಟ್ ಕಂಪನಿಗಳ, ಸಾಮ್ರಾಜ್ಯಶಾಹಿಗಳ ಪರವಾದ ರಾಜಕೀಯ ಅಲ್ಲ. ಇವತ್ತಕ್ಕೆ ಹಲವು ತ್ಯಾಗ ಬಲಿದಾನಗಳಿಂದ ಜೀವವನ್ನೇ ಕೊಟ್ಟು ಪಡ್ಕೊಂಡಂಥ ಹಕ್ಕು ಸವಲತ್ತುಗಳು, ಆ ಕಾನೂನು ಸವಲತ್ತುಗಳನ್ನು ಇವತ್ತು ನೀರಿಗೆ ಬೀಸಾಡುವ ನರೇಂದ್ರ ಮೋದಿಯವರೇ, ಒಂದು ಸ್ವಲ್ಪ ಆದರೂ ನೋವು ಆಗಬೇಕು ನಿಮಗೆ. 4 ಸಂಹಿತೆಗಳನ್ನು ಯಾರ ಪರವಾಗಿ ತರ್ತಿದ್ದೀರಿ? ನಮ್ಮನ್ನು ದುಡಿಸುವ ಮಾಲಕರ ಪರವಾಗಿ, ಕಾರ್ಪೊರೇಟ್ಗಳ ಪರವಾಗಿ, ಅವರ ರಕ್ಷಣೆಗೆ ಬೇಕಾಗಿ ನೀವು ಕಾನೂನು ಮಾಡ್ತಾ ಇದ್ದೀರಿ. ನಾವು ಹೋರಾಟ ಮಾಡಿ ಜೀವವನ್ನು ಕೊಟ್ಟು ನಮ್ಮ ಹಿರಿಯರು ಆ ತ್ಯಾಗಮಯ ಹೋರಾಟಗಳಿಂದ ಪಡೆದಂಥ ಈ ಹಕ್ಕು ಸವಲತ್ತುಗಳನ್ನು ನೀವು ಬಿಸಾಡ್ತೀರಿಂದಾದರೆ ನಿಮಗೆ ದೇಶದ ಮೇಲೆ ಎಷ್ಟು ಪ್ರೀತಿ ಇದೆ, ದೇಶ ಜನರ ಮೇಲೆ ಯಾಕೆ ಈ ರೀತಿ ವಿರೋಧ ಇದ್ದೀರಿ ಅಂತ ಹೇಳಿದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಖಂಡಿತಕ್ಕೂ ನಿಮಗೆ ದೇಶದ ಮೇಲೆ ಪ್ರೀತಿ ಇಲ್ಲ. ಯಾಕೆಂದರೆ ದೇಶದ ಜನರ ಮೇಲೆ ನಿಮಗೆ ಯಾರಿಗೂ ಪ್ರೀತಿ ಇಲ್ಲ. ದುಡಿಯುವ ಕಾರ್ಮಿಕ ವರ್ಗದ ಮೇಲೆ, ರೈತರ ಬಗ್ಗೆ, ಕೂಲಿ ಕಾರ್ಮಿಕರ ಮೇಲೆ ನಿಮಗೆ ಯಾವಾಗ ಪ್ರೀತಿ, ವಿಶ್ವಾಸ, ನಂಬಿಕೆ ಇಲ್ವಾ, ಅವರ ರಕ್ಷಣೆಗೆ ನಿಮಗೆ ಕಾಳಜಿ ನಿಮ್ಮಲ್ಲಿ ಇಲ್ವಾ, ನೀವು ಯಾವತ್ತೂ ಕೂಡ ದೇಶಪ್ರೇಮಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದು ನರೇಂದ್ರ ಮೋದಿ ಆಗಿರ್ಬೋದು, ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಯಾರೇ ಆಗಿರಲಿ, ಕೇವಲ ಗೃಹಲಕ್ಷ್ಮಿ ಗ್ಯಾರಂಟಿ ಕೊಟ್ಟು ನಾವು ಜನಪರ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕಾಂಗ್ರೆಸ್ನವರಲ್ಲೂ ನಾನು ವಿನಂತಿ ಮಾಡುವಂಥದ್ದು, ದುಡಿದ ವೇತನನೇ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ ನಿಮಗೆ, ಉದ್ಯೋಗ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ. ನಾವು ದುಡಿದು ಬದುಕ್ತೇವೆ ಅಂತ ಹೇಳಿದರೆ ಅದಕ್ಕೆ ಒಂದು ಉದ್ಯೋಗದ ವ್ಯವಸ್ಥೆ ಇಲ್ಲ ಅಂತ ಹೇಳಿದರೆ ಇದೆಲ್ಲವೂ ಕೂಡ ಜನವಿರೋಧಿ, ದೇಶ ವಿರೋಧಿ ಕೃತ್ಯಗಳಾಗ್ತದೆ. ಆದ್ದರಿಂದ ಈ ನಿಮ್ಮ ರಾಜಕೀಯ ವಿರುದ್ಧ ನಮ್ಮ ರಾಜಕೀಯ, ಜನಸಾಮಾನ್ಯರ ರಾಜಕೀಯ, ಕಾರ್ಮಿಕ ವರ್ಗದ ರಾಜಕೀಯ, ರೈತರ ರಾಜಕೀಯ, ಯುವಕರ ರಾಜಕೀಯ, ಮಹಿಳೆಯರ ರಾಜಕೀಯ, ಅಲ್ಪಸಂಖ್ಯಾತರ ರಾಜಕೀಯ, ದಲಿತರ ರಾಜಕೀಯ ನಾಡ್ದು 8/12/2025 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಮಂಗಳೂರು ಜ್ಯೋತಿ ಸರ್ಕಲಿಂದ ರ್ಯಾಲಿ ಹೊರಟು ಮಂಗಳೂರು ಕ್ಲಾಕ್ ಟವರ್ನಲ್ಲಿ ದೊಡ್ಡ ರೀತಿಯ ಪ್ರತಿಭಟನೆ ನಡೀತಿದೆ. ನೀವೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು, ಈ ಪ್ರತಿಭಟನಾ ಕಾರ್ಯ ಕೆಲಸವನ್ನು ಅಥವಾ ರಾಜಕೀಯ ಹೋರಾಟವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತ ವಿನಮ್ರವಾಗಿ ವಿನಂತಿಸ್ತೇನೆ. ನಮಸ್ಕಾರ.